ನಮಸ್ತೆ. ಇವತ್ತು ನಾವು ಹಾರೋಹಳ್ಳಿ ಹತ್ರ ಮರಳವಾಡಿ ತೋಟದಲ್ಲಿ ಈಗಾಗಲೇ 4-5 ಸಾರಿ ನಾವು ನಿಮಗೆ ಇದ್ರ ಬಗ್ಗೆ ಕೆಲವು ವಿಡಿಯೋಗಳನ್ನ ಮಾಡಿ ತೋರಿಸಿದ್ದು. ಇಲ್ಲಿ ಸ್ವಾಭಾವಿಕವಾಗಿ ಕಲ್ಲು ಬಂಡೆಗಳಿಂದ ಕೂಡಿದ ಒಂದು ನೈಸರ್ಗಿಕವಾದ ಒಂದು ಕೃಷಿ ಹೊಂಡ. ಇದನ್ನು ನೀವು ಈಗಾಗಲೇ 4-5 ಸಾರಿ ನೋಡಿದ್ದೀರಿ. ಯಾವ ರೀತಿ ಇದೆ ಅಂತ ನೋಡಿ. ಇದು ಸಹಜವಾಗಿ ನೈಸರ್ಗಿಕವಾಗಿ ನಿರ್ಮಾಣ ಆಗಿರುವಂಥ ಒಂದು ಕೃಷಿ ಹೊಂಡ. ಇಲ್ಲಿ ಮಾಲೀಕರು ಹೇಳಿದಂತೆ 1-2 ವರ್ಷದ ಹಿಂದೆ ನೀರಿಗೆ ಭಾಳ ಸಮಸ್ಯೆ ಇತ್ತು. ಭಾಳ ಸಮಸ್ಯೆ ಇತ್ತು ಅಂದರೆ ಅದು ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಒಂದು ದೊಡ್ಡ ಸಮಸ್ಯೆ ಇತ್ತು. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ನೀರು ನಿಂತ್ಕೊಳ್ಳೋದನ್ನ ಅವರು ಬಿಂದಿಯಲ್ಲಿ ಚೊಂಬಲ್ಲಿ ತುಂಬಿ, ನಿನ್ನೆ ಅವರ ಮಾಲೀಕರ ಚಿಕ್ಕಮ್ಮ ಹೇಳ್ತಾ ಇದ್ರು, ಈ ರೀತಿ ಇಲ್ಲಿ ನೀರಿಗೆ ಭಾಳ ಕಷ್ಟ ಇತ್ತು, ಇವಾಗ ನಮಗೆ ಭಾಳ ಹೊತ್ಕೊಂಡು ಬಂದಲ್ಲಿ ಹೋಗ್ಬೇಕಾಯ್ತು. ನಾವು ನಮ್ಮ ಸಿಸ್ಟ್ರು ಅಂದರೆ ಮಾಲೀಕರ ತಾಯಿಯವರು, ಅವರ ಅತ್ತೆಯವರು ಚೊಂಬಲ್ಲಿ ಬಿಂದಿಯಲ್ಲಿ ತುಂಬಿ ಗಿಡಗಳನ್ನೆಲ್ಲ ಮಾಡಿ ಒಂದು ಸುಮಾರು ಮಟ್ಟಿಗೆ ಕೆಲವು ಗಿಡಗಳನ್ನ ಅವರು ಆ ಥರ ಮಾಡ್ಕೊಂಡಿದ್ರು. ಆಮೇಲೆ ಇದನ್ನ ಸೋಸಿದ ಮೇಲೆ ಇದನ್ನ ಸೋಸ್ಬೇಕಾಯ್ತು ಅವರು. ಸೋಸಿ ಎಲ್ಲ ಸರಿ ಆದಮೇಲೆ ಇದೊಂದು ಸ್ವಲ್ಪ ಚೆನ್ನಾಗಿ ಕೆಳಗಡೆ ಬಂಡೆ ಬಂದಿದೆ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಸಮೃದ್ಧಿಯಾಗಿ ಇಲ್ಲಿ ನೀರು ಇವಾಗ ಇಲ್ಲಿ ತುಂಬಿಕೊಂಡಿದೆ. ಆಮೇಲೆ ನಾವು ನಿಮಗೆ ಹಳೆ ವಿಡಿಯೋದಲ್ಲಿ ತೋರಿಸಿದ್ದು, ನಾವು ಹೊಂಡದ ಕೆಳಭಾಗ ಎಷ್ಟು ನೀರು ತುಂಬಿತ್ತು ಅಂತ ಹೇಳಿದ್ರೆ ಅಲ್ಲಿ ಕೆಲಸ ಮಾಡೋಕ್ಕೂ ಸಾಧ್ಯವಿಲ್ಲ, ಅಲ್ಲಿ ಯಾವ ಗಿಡನೂ ನಡೋಕ್ಕೆ ಸಾಧ್ಯ ಇಲ್ಲ, ಮತ್ತೆ ಅಲ್ಲಿ ಯಾವ ದನ ಕರ ಇದು ಸಮೇತ ಅಲ್ಲಿ ಹೋಗ್ತಿರ್ಲಿಲ್ಲ. ಅಂತ ಒಂದು ಅಪಾಯದ ಒಂದು ಪರಿಸ್ಥಿತಿ. ಮತ್ತೆ ಆ ಜಮೀನು ಯಾವುದಕ್ಕೂ ಬೇಡದೇ ಇರೋ ರೀತಿಯಲ್ಲಿ ಇತ್ತು. ಅದನ್ನ ನಾವು ಮೇಲೆ ಭಾಗವನ್ನ ತೋಟ ಮಾಡಲಿಕ್ಕೆ ನಾವು ಒಪ್ಕೊಂಡಿದ್ದು. ಅದೇ ಕೆಳಭಾಗವನ್ನ ಮಾಡ್ಬೇಕಾದ್ರೆ ಭಾಳ ಯೋಚನೆ ಮಾಡ್ದು. ಅವ್ರಿಗೆ ಹೇಳ್ದೋ ನಾವು, ನೋಡಿ ಇದನ್ನ ಮಾಡಬೇಕಾದ್ರೆ ಇಲ್ಲಿಗೆ ಕಡಿಮೆ ಅಂತ ಹೇಳಿದ್ರೆ ಒಂದು 2000ದಿಂದ 3000 ಲೋಡಷ್ಟು ಮಣ್ಣನ್ನು ತಂದು ಹಾಕಬೇಕು. ಆ ಮಣ್ಣು ತಂದು ಹಾಕೋದು ತುಂಬ ಒಂದು ಖರ್ಚು. ಮತ್ತು ಆ ಖರ್ಚು ಏನಾಗ್ತದೆ ಅಂತ ಹೇಳಿದ್ರೆ ಆಮೇಲೆ ಅಲ್ಲಿ ಏನಾಗ್ತದೆ ಅಂತ ಹೇಳಕ್ ಬರಲ್ಲ. ಆದರೂ ನಾವು ಅದನ್ನ ಒಂದು ತೋಟದ ರೂಪದಲ್ಲಿ ಮಾಡ್ಬೋದು, ವಿಪರೀತ ಖರ್ಚು ಆಗ್ತದೆ ಅಂದಾಗ ಅವ್ರು ಆಯಿತು, ಖರ್ಚಿನ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನೀವು ಇದೊಂದು ತೋಟ ಆಗೋದಾದರೆ ನಾವು ಇಲ್ಲಿಗೆ ಏನು ಬೇಕಾದ್ರೂ ಖರ್ಚು ಮಾಡೋಕ್ಕೆ ತಯಾರು ಅಂತ ಅವರೊಂದು ಭರವಸೆ ಕೊಟ್ಮೇಲೆ ನಾವು ಇಲ್ಲಿ ಕೆಲಸವನ್ನು ಶುರು ಮಾಡಿದ್ವು. ಕೆಲಸವನ್ನು ಶುರು ಮಾಡಿದ್ಮೇಲೆ ನಾವು ಮೊದಲು ಮಾಡಿದ್ದೇನಪ್ಪ ಅಂದರೆ, ನೋಡಿ ಇವಾಗ ಈ ಜಮೀನಿನ ಸುತ್ತ ನಾವೇನು ಮಾಡಿದ್ವು, ಡ್ರೈನೇಜನ್ನು ತೆಗೆದು, ಫುಲ್ಲು ಡ್ರೈನೇಜನ್ನು ತೆಗೆದು ಇಲ್ಲಿ 3 ಭಾಗವಾಗಿ ಮಾಡ್ದು. ನಾವು ಬೇಕಾದ್ರೆ ಆಮೇಲೆ ಹತ್ರ ಹೋಗಿ ನೋಡೋ, ಅಲ್ಲಿ ಒಂದು ಭಾಗ, ಮತ್ತು ಇಲ್ಲೊಂದು ಡ್ರೈನೇಜ್ ತೆಗೆದು, ಈ ಡ್ರೈನೇಜನ್ನು ತೆಗೆದು, ಮತ್ತು ಈ ಕಡೆ ಭಾಗದಲ್ಲಿ ಒಂದು, ಈ ರೀತಿ ಎಲ್ಲ ಮಾಡಾದ್ಮೇಲೆ ಅದು ಒಂದು ರೂಪಕ್ಕೆ ಬಂತು. ಬಂದ ಮೇಲೆ ಅಲ್ಲಿ ತೆಗೆದ ಮೇಲೆ ಮಣ್ಣೇನಾಯ್ತು ಅಂದರೆ ನಮಗೆ ಒಂದು ತುಂಬ ಒಂದು ಒಳ್ಳೆಯ ರೀತಿಯ ಮಣ್ಣು ಸಿಕ್ಕಕ್ಕೆ ಶುರುವಾಯಿತು. ಆದರೆ ಇದು ತೇವಾಂಶ ಮಾತ್ರ ಆರಿರಲಿಲ್ಲ. ಆಮೇಲೆ ನಾವು ಒಂದು 2-3 ತಿಂಗಳು ಈ ಥರ ಡ್ರೈನೇಜ್ ತೆಗೆದೆಲ್ಲ ಹೊಡೆದಾದ್ಮೇಲೆ ಅಲ್ಲಿ ಕೆಳಗಡೆ ಎಲ್ಲ ಜಮೀನುಗಳಲ್ಲೂ ಕೆಲವು ಕಡೆ ಇರ್ತವೆ ಈ ಮಾಲೀಕರುಗಳು. ಈಗ ಮೇಲಿಂದ ನೀರೆಲ್ಲ ಕೆಳಗಡೆಗೆ ಬರ್ಬೋದು, ಆದರೆ ನಮ್ಮ ಇಲ್ಲಿಂದ ಹೋಗಿ ಕೆಲವು ಸಮಸ್ಯೆಗಳನ್ನೆಲ್ಲ ಕ್ರಿಯೇಟ್ ಆಯಿತು. ಕೊನೆಗೆ ನಾವು ಅಲ್ಲೆಲ್ಲ ಒಂದು ಮೋಟ್ರನ್ನೆಲ್ಲ ಇಟ್ಟು ನೀರನ್ನು ಹಾಯಿಸಿ ಅದನ್ನೆಲ್ಲ ಖಾಲಿ ಮಾಡಲಿಕ್ಕೆ ಒಂದು ಅವಕಾಶ ಆಯಿತು. ಇಲ್ಲಿ ನಾವು ಮಾಡುವಾಗ ಟ್ಯಾಕ್ಟ್ರು ಇನ್ನು ಉಳಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಇಲ್ಲಿ JCB ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಒಂದು 6-7 ತಿಂಗಳು ನಾವು ಈ ಜಾಗವನ್ನು ಸೂಕ್ಷ್ಮ ಗಮನಿಸಿ ಆದ ಮೇಲೆ ನಾವು ಅದಕ್ಕೆ ಬಂದು ನೋಡಿ ಈ ರೀತಿ ಮೊದಲು ನಾವು ಜಮೀನು ಸುತ್ತ ಈ ಥರ ಡ್ರೈನೇಜ್ ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ಒಂದೊಂದು ಭಾಗವಾಗಿ ಪೀಸ್ ಮಾಡಿಕೊಂಡು ಒಂದು 4-5 ತಿಂಗಳು ನಾವು ಬಿಟ್ಟ ಮೇಲೆ ಏನಾಯ್ತಂದರೆ ಇದು ಒಂದು ಈ ಲೆವೆಲ್ಗೆ ಬಂತು. ಈಗ ನಾವು ನಿನ್ನೆ ಇದನ್ನ ನಾವು ಒಂದು ಸ್ವಲ್ಪ ಮಟ್ಟ ಮಾಡಿಸಿದ್ದೀವಿ. ಇಲ್ಲಿಂದ ನೀರು ಕೆಳಗಡೆಗೆ ಹೋಗೋಕ್ಕೆ ಕೆಲವು ಮಾಲೀಕರದು ಸಮಸ್ಯೆ. ಅದರಿಂದ ನಾವೇನು ಮಾಡಿದ್ವಿ ಅಂದರೆ ಅಲ್ಲೊಂದು ಹೊಂಡವನ್ನು ಮಾಡಿಕೊಂಡು ಹೊಂಡದಿಂದ ಮೋಟ್ರ್ ತೆಗೆದು ನೀರನ್ನು ಹಾಕ್ತಾ ಇದ್ದೀವಿ. ಎಲ್ಲಿ ನೀರಿಗೆ ಸಮಸ್ಯೆ ಅಂತ ಇತ್ತೋ ಆ ಜಾಗದಲ್ಲಿ ಇವತ್ತು ನೀರು ಭಾಳ ಯಥೇಚ್ಛವಾಗಿ ಬಂದಿದೆ. ಬಂದಿರೋ ನಾವು ನೀರನ್ನು ಯಾವ ರೀತಿ ಹೊರಗಡೆ ಕಳಿಸ್ಬೇಕು ಅನ್ನೋದೇ ಒಂದು ಸಮಸ್ಯೆ ಆಗಿದೆ. ಅದರಿಂದ ನಾನು ನಿಮಗೆ ಹೇಳಿದ್ದೆ ನೋಡಿ, ಇದೆಲ್ಲ ಒಂದು ಸ್ವಾಭಾವಿಕವಾಗಿ ಇರುವಂಥ ಒಂದು ಕಲ್ಲು ಬಂಡೆ ಜಾಗ ಇದು. ಇಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಬೇಕಾದ್ರೆ ರೈತರು ಅಂದರೆ ಬರೀ ಕೃಷಿ ಒಂದೇ ಮಾಡಿಕೊಂಡು ಬೆಳೆ ಬೆಳೆದು ಇರೋದಲ್ಲ. ಇದೆಲ್ಲ ಬೆಂಗಳೂರಿಗೆ ತುಂಬ ಹತ್ತಿರದಲ್ಲಿರೋದ್ರಿಂದ ಇವತ್ತೆಲ್ಲ ತುಂಬ ಬೇರೆ ಬೇರೆ ರೆಸಾರ್ಟ್ಗಳು ಬೇರೆ ಬೇರೆ ಥರದಲ್ಲಿ ಎಲ್ಲ ಕ್ರಿಯೇಟ್ ಆಗಿರೋದ್ರಿಂದ ನಾವು ಕೂಡ ನಮ್ಮ ನಮ್ಮ ಜಮೀನಲ್ಲಿ ಏನಾದರೂ ಒಂದೊಂದು ಇನ್ಕಮ್ ಬರೋ ಥರದಲ್ಲಿ ಕೆಲವರು ಎಲ್ಲ ರೀತಿಯ ಹೈನುಗಾರಿಕೆಯನ್ನು ಬಳಸ್ಕೊಳ್ಬೋದು. ಆಮೇಲೆ ಆಡು, ಕೋಳಿ, ಕುರಿ ಸಾಕೋದು, ಆಮೇಲೆ ತರಬೇತಿ ಕೇಂದ್ರಗಳು, ಯೋಗ ಕೇಂದ್ರಗಳು, ನ್ಯಾಚುರೋಪತಿ ಸೆಂಟ್ರ್ಗಳು, ಈ ರೀತಿ ಬೇರೆ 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 ಎಲ್ಲ ನಾವು ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ನಮ್ಮ ಜಮೀನನ್ನು ನಾವು ಬಳಸ್ಕೊಳ್ಬೋದು. ಇದು ಒಂದು ಭಾಳ ಚೆನ್ನಾಗಿರುವಂಥ ಒಂದು ಜಾಗ ನೋಡಿ. ಇಲ್ಲಿ ನ್ಯಾಚುರಲ್ ಆಗಿ ಇರುವಂಥ ಒಂದು ಇದೊಂದು ಹೊಂಡ, ಮತ್ತು ಇಲ್ಲಿ ಸ್ವಾಭಾವಿಕವಾಗಿ ಬಂದಿರುವಂಥ ಈ ಕಲ್ಲು ಬಂಡೆಗಳು, ಇವೆಲ್ಲ ನೋಡಿದಾಗ ಏನಾಗ್ತದೆ ಮುಂದಿನ ದಿನಗಳಲ್ಲಿ ಇದೊಂದು ನಮಗೊಂದು ಒಳ್ಳೆಯ ಒಂದು ಸ್ಥಳ ಆಗ್ತದೆ, ಮತ್ತು ಒಂದು ಒಳ್ಳೆಯ ವೀಕ್ಷಣೆಗೆ ಒಂದು ಒಳ್ಳೆಯ ಯೋಗ್ಯವಾದ ಸ್ಥಳವಾಗುತ್ತೆ. ನೆಕ್ಸ್ಟ್ ಇವಾಗ ನಾವು ಇದನ್ನ ಈಗ ಇಲ್ಲಿ ಮಠ ಎಲ್ಲ ಮಾಡಿದ್ದೀವಿ, ಇನ್ನೂ ಸ್ವಲ್ಪ ಇಲ್ಲಿ ಮಠ ಮಾಡಬೇಕು. ಅದೆಲ್ಲ ಆದಮೇಲೆ ನಾವು ಇಲ್ಲಿ ತೆಂಗು ಮತ್ತು ಅಡಿಕೆಯನ್ನು ಪ್ರಾಮುಖ್ಯವಾಗಿ ನಾವು ಇಲ್ಲಿ ಹಾಕಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಈಗ ಈ ಭೂಮಿ ಈ ಲೆವೆಲ್ಗೆ ಬಂದಿದೆ. ಮುಂದೆ ನಾವು ಅದನ್ನು ಸ್ವಲ್ಪ ಹೋಗಿ ಹತ್ತಿರದಲ್ಲಿ ನೋಡುವ, ಆವಾಗ ನಿಮಗೆ ಇನ್ನೂ ಅರ್ಥ ಆಗ್ತದೆ. ಗಮನಿಸಿ, ಇದು ನಮ್ಮ ಮರಳವಾಡಿ ತೋಟದ ಒಂದು ಕೊನೆಯ ಪಾಯಿಂಟು. ಇಲ್ಲಿ ಮೇಲಿಂದ ಬರೋ ಜಮೀನೆಲ್ಲ ನೀರೆಲ್ಲ ನಮ್ಮ ಜಮೀನಿಗೆ ಇಲ್ಲಿ ಬರ್ಬೋದು. ಬಟ್ ಇಲ್ಲಿಂದ ಕೆಳಗಡೆ ಹೋಗೋಕ್ಕೆ ತುಂಬ ಸಮಸ್ಯೆ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಬರಬೇಕಾದ್ರೆ ನೀರನ್ನ ಬಿಡೋಕ್ಕಾಗಲಿಲ್ಲ. ಈ ಕೆಳಗಡೆ ಇಲ್ಲಿ ಬಿಡಬೇಕಾದ್ರೆ ತುಂಬ ಥರದೆಲ್ಲ ಒಂದೊಂದು ಸಮಸ್ಯೆಗಳು ಸ್ವಾಭಾವಿಕವಾಗಿ ಎಲ್ಲ ಕಡೆನೂ ಅಷ್ಟೇ. ಅದು ಹೋಗ್ಬಿಟ್ಟಿದ್ರೆ ನಮ್ಗೆ ಈ ಸಮಸ್ಯೆ ಇರ್ತಿಲ್ಲ. ಅದಕ್ಕೆ ನಾವೇನು ಮಾಡ್ದೋ ಅಂದ್ರೆ, ಇಲ್ಲಿ ನೋಡಿ, ಇಲ್ಲೊಂದು ಹೊಂಡ ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿ ಹೊಂಡ, ಈ ಹೊಂಡದಿಂದ ಇಲ್ಲಿಗೆ ಎಷ್ಟು ಬರ್ತದೆ ಅಂದ್ರೆ ನೀರು ಬರ್ತಾನೆ ಇರ್ತದೆ. ಇಲ್ಲಿ ನೀವೊಂದು 10-10 ನಿಮಿಷಕ್ಕೆ ಒಂದೊಂದು ಸಲ 2-2 HP motor ಹಾಕ್ಬಿಟ್ಟು ನೀರು ಖಾಲಿ ಮಾಡ್ತಾ ಇರಬೇಕು. ನಾವು ಈ ನೀರನ್ನು ಖಾಲಿ ಮಾಡದೇ ಇದ್ರೆ ಏನಂತಂದ್ರೆ ಮೇಲ್ಗಡೆ ಶೀತವನ್ನ ಆರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ತೋಟ ಮಾಡಿ ಗಿಡ ಡೆವಲಪ್ ಆಗೋವರೆಗೂ ನಾವು ಈ ರೀತಿ ಹೊಂಡವನ್ನು ಮಾಡ್ಕೊಂಡು ಇಲ್ಲಿಂದ ನೀರನ್ನ ಶಿಫ್ಟ್ ಮಾಡಬೇಕು. ಅದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದು ಎಷ್ಟು ಆಳ ಇದೆ ಅನ್ನೋದು ನಿಮಗೆ ಅಲ್ಲಿ ಫೋಟೋದಲ್ಲಿ ಕಾಣಿಸ್ತದೆ ನೋಡಿ. ಈ ರೀತಿ ಡ್ರೈನೇಜನ್ನು ಮಾಡ್ಕೊಂಡಿದ್ದೀವಿ. ಈ ಭಾಗವನ್ನು ನಾವು ಇಲ್ಲಿ ಡ್ರೈನೇಜ್ ಮಾಡಿ ಈಗ ನೋಡಿ ಇದು ಆರಿದೆ. ಈಗ ನಿನ್ನೆ ನೀರೆಲ್ಲ ಸ್ವಲ್ಪ ಇಲ್ಲಿ ಆರಿ ಎಲ್ಲ ಅದನ್ನ ಮಣ್ಣೆಲ್ಲ ತೆಗೆದು ಆ ಕಡೆ ಇಲ್ಲಿಂದ ಸ್ವಲ್ಪ ಆರಕ್ಕೆ ಎಲ್ಲ ಹಾಕಿದ್ದೀವಿ. ಅದು ಇನ್ನೂ ಸ್ವಲ್ಪ ಸ್ವಲ್ಪ ಆರಿದ ಮೇಲೆ ನಾವು ಅದನ್ನ ಲೆವೆಲ್ ಮಾಡೋಕ್ಕಾಗೋದು. ನಾವು ಇವತ್ತಿಂದ ಗಿಡವನ್ನು ನಡಲಿಕ್ಕೆ ಶುರು ಮಾಡುವಂಥ ಒಂದು ಯೋಚನೆ ಮಾಡಿದ್ವು ಇಲ್ಲಿಗೆ, ಅದು ಸಾಧ್ಯ ಆಗಲಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಮಣ್ಣು ಅದು ತುಂಬ ಜಿಗ್ಟಿದೆ, ಅದು JCBಲಿ ಆ ಕಡೆ ಈ ಕಡೆ ನಮಗೆ ಓಡಾಡೋಕ್ಕೂ ಕಷ್ಟ ಆಗ್ತದೆ. ಸೇಮ್ ಇಲ್ಲಿ ನಾವು ತಿರುಗಾಡೋಕ್ಕೆ ದಾರಿಯನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ. ಇಲ್ಲೂ ಅಷ್ಟೇ ಬೇಲಿ ಪಕ್ಕದಲ್ಲಿ ನಿಮಗೆಲ್ಲ ಇಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ಜಟ್ರೋಪವನ್ನು ಇಲ್ಲಿ ಹಾಕೊಂಡಿದ್ದೀವಿ. ಅದು 4 ಅಡಿ ಬಿಟ್ಬಿಟ್ಟು ಇಲ್ಲಿ SBM ಹಾಕೊಂಡಿದ್ದೀವಿ. ಈ SBM ಲೈನಲ್ಲಿ ನಾವೇನು ಮಾಡಿದ್ವಿ, ಎಲ್ಲ ಕಡೆ ಹಾಕಿದಾಗೆ ಲಾವಂಚ ಹಾಕೊಂಡಿದ್ದೀವಿ. ನೆಕ್ಸ್ಟ್ ನಮ್ಗೆ ಏನು ಮಾಡ್ಬೇಕಂತ ಹೇಳಿದ್ರೆ ಲಾವಂಚವನ್ನು ಈ ಬದಿಗೊಳಗೆ ಹಾಕೊಳ್ಬೇಕು. ಈಗ ನೋಡಿ, ಈ ಮಣ್ಣನ್ನೆಲ್ಲ ನಾವೀಗ ಮಿಷಿನಲ್ಲಿ ತೆಗಿಯೋಕ್ಕಾಗಲ್ಲ, ಇದು ಜನರ ಕೈಲಿ ತೆಗಿಸ್ಬೇಕು. ಇದನ್ನ ತೆಗೆಸಿ ಮಣ್ಣು ಆ ಕಡೆ ಈ ಕಡೆ ಹಾಕಿದಾಗ ಇಲ್ಲಿ ಕಂಪ್ಲೀಟ್ ಆರ್ತದೆ ನೋಡಿ. ಮೊದಲು ಇಲ್ಲಿ ನೀರು ಭಾಳ ಜಿನುಗ್ತಾ ಇತ್ತು, ದನಗಳು ಹೋಗ್ತಿರ್ಲಿಲ್ಲ, ಮತ್ತೆ ಉಳಕು ನೇಗ್ಲು ಹೋಗ ಗದ್ದೆನೂ ಹೋಗಕ್ಕಾಗ್ತಿಲ್ಲ, ಟ್ರ್ಯಾಕ್ಟರ್ನೂ ಹೋಗಕ್ಕಾಗ್ತಿಲ್ಲ. ಅಂತ ಸಂದರ್ಭದಲ್ಲಿ ಈಗ ಇಷ್ಟು ಆರಿದೆ ಅಂದ್ರೆ ಈ ಆರಿದ ನೆಪದಲ್ಲೇ ನಾವು ಇವಾಗ ತೋಟವನ್ನ ಮಾಡ್ಕೊಳ್ಬೇಕು. ಇಲ್ಲಿ ಸೈಡಲ್ಲಿ ಎರಡು ಕಡೆನೂ ಲಾವಂಚ ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಲಾವಂಚವನ್ನು ಹಾಕ್ತೀವಿ. ಉಗ್ನಿ ಅಂಬು ತುಂಬಾ ಜನ ಕೇಳ್ತೀರಲ್ವ, ಉಗ್ನಿ ಅಂಬು ಯಾವುದು ಅಂತ ನೋಡಿ. ಒಂದೊಂದು ಊರಲ್ಲಿ ಒಂದೊಂದು ಹೆಸರು ಇರ್ಬೋದು, ಇದಕ್ಕೆ ನಾವು ಉಗ್ನಿ ಅಂಬು ಅಂತ ಹೇಳೋದು. ನೋಡಿ, ಈ ರೀತಿ ಇದು ಅಂಬು ಈ ರೀತಿ ಎಲ್ಲ ಬರ್ತದೆ, ಇದಕ್ಕೆ ಉಗ್ನಿ ಅಂಬು ಅಂತ ಹೇಳ್ತಾರೆ. ಕೆಲವರು ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಯಾವ್ದ್ಯಾವ್ದೋ ಬಳ್ಳಿಯನ್ನ ತೆಗೆದು, ಅಮೃತ ಬಳ್ಳಿ ಇದನ್ನ ತೆಗೆದು ನಮ್ಗೆ ಇದು ಉಗ್ನಿ ಅಂಬ ಅಂತ ಎಲ್ಲ ಕೇಳ್ತಿದೆ ನೋಡಿ. ಇದು ಉಗ್ನಿ ಅಂಬು. ಈ ಉಗ್ನಿ ಅಂಬು ಎಕ್ಕದೆಲೆಯನ್ನ ನೀವು ಕೆಲಸ ಮಾಡೋಕು ತುಂಬಾ ಸಮೀಪದಿಂದ ನೋಡ್ಕೊಳ್ಳಿ. ಇದು ಉಗ್ನಿ ಅಂಬು, ಇದು ಉಗ್ನಿ ಅಂಬು. ಈಗ ಇಲ್ಲಿ ನೀರು ತುಂಬ್ತದೆ. ಇಲ್ಲಿ ನಾವೀಗ ನಮ್ಗೆ ಎರಡೇ ಕೆಲಸ, ಇಲ್ಲಿಂದ ನೀರನ್ನು ತೆಗೆದು ಹೊರಗಡೆಗೆ ನಾವು ಡಂಪ್ ಮಾಡ್ಬೋದು. ಪುನಃ ನಾವು ಇದನ್ನ ಕೃಷಿಗೂ ಬಳಸ್ಬೋದು. ಆದರೆ ನಮಗೆ ಈಗ ಇರೋ ಬೋರಲ್ಲೇ ನೀರು ಜಾಸ್ತಿ ಇರೋದ್ರಿಂದ, ಅಲ್ಲಿ ಹೊಂಡದಲ್ಲೂ ನೀರು ಜಾಸ್ತಿ ಇರೋದ್ರಿಂದ ನಮಗೆ ಈ ನೀರಿನ ಅಷ್ಟು ಅವಶ್ಯಕತೆ ಇಲ್ಲ. ಇದನ್ನ ನಾವು ತೆಗೆದು ತೆಗೆದು ಆಗಾಗ ಇದನ್ನ ಖಾಲಿ ಮಾಡಬೇಕಾಗ್ತದೆ. ಅದಕ್ಕೊಂದು ವ್ಯವಸ್ಥೆಯನ್ನು ಸಮೇತ ಇಲ್ಲಿ ಒಂದು 3 HP motor ಇಟ್ಕೊಂಡು ನಾವು ಆ ನೀರನ್ನು ಇಲ್ಲಿ ಖಾಲಿ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಪ್ರತಿ ಭಾಗಕ್ಕೂ ಪ್ರತಿ ಒಂದೊಂದು ಪೀಸ್ಗೂ ನಾವು ಇಲ್ಲಿ ಕಂಪ್ಲೀಟ್ ಇಲ್ಲಿ ಡ್ರೈನೇಜ್ ತೆಗೆದಿರೋದ್ರಿಂದ ನೋಡಿ, ಇಲ್ಲಿ ನಾವೀಗ ಡ್ರೈನೇಜ್ ತೆಗೆದಿದ್ದೀವಿ. ಈ ಡ್ರೈನೇಜ್ ತೆಗೆದಿರೋದ್ರಿಂದ ಈ ಕಡೆ ಸೈಡ್ ಜಮೀನಿಗೆ ಟ್ರ್ಯಾಕ್ಟ್ರು ಟಿಲ್ಲರ್ ಬರಬೇಕಾದ್ರೆ ನಾವೇನು ಮಾಡಬೇಕು, ಅದಕ್ಕೊಂದು ರಸ್ತೆಯನ್ನು ನಿರ್ಮಾಣ ಮಾಡ್ಕೊಳ್ಬೇಕು. ಆ ರಸ್ತೆ ನಿರ್ಮಾಣ ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ, ಸ್ವಾಭಾವಿಕವಾಗಿ ನಾವು ಒಂದು ಟ್ರ್ಯಾಕ್ಟ್ರ್ ಇರೋದು ಎಷ್ಟು, ಒಂದು 6 ಅಡಿ ಅಲ್ವಾ, 6 ಅಡಿ ಟ್ರ್ಯಾಕ್ಟ್ರ್ ಇರೋದು. ನಾವು 8 ಅಡಿ ಪೈಪ್ ಹಾಕ್ಬಿಟ್ರೆ ನಾವು ವೆಹಿಕಲ್ಗಳನ್ನ ದಾಟಿಸ್ಬೋದು ಅಂತ ತಿಳ್ಕೊಳ್ತೀವಿ. ಹಾಗಾಗೋದಿಲ್ಲ. ಯಾಕೆಂದರೆ ಮಣ್ಣು ಪೈಪು ಕೆಳಗಡೆ ಇರ್ತದೆ, ಅದು ಮಣ್ಣು ಮೇಲ್ ಮೇಲ್ ಬರ್ತಾ ಬರ್ತಾ ಇದ್ದಾಗ ಅದು 8 ಅಡಿ ಮೇಲಕ್ಕೆ ಬಂದಾಗ ಒಂದು 4 ಅಡಿ 3 ಅಡಿನೇ ಆಗ್ಬಿಡ್ತದೆ. ಅದಕ್ಕೆ ನಾವೀಗ ಇಲ್ಲೇನು ಮಾಡಿದ್ದೀವಿ, 1 ಅಡಿ ದಪ್ಪದ್ದು ಮತ್ತು 8.25 ಅಡಿ 8.25 ಅಡಿದು 2 ಪೈಪ್ ಅಂದರೆ 16 17 ಅಡಿದು ನಾವಿಲ್ಲಿ ಪೈಪ್ ಹಾಕಿದ್ದೀವಿ. ಈ 17 ಅಡಿ ಪೈಪು ನೆಲದಲ್ಲಿ ಇರೋದ್ರಿಂದ ನಮಗೇನಾಗ್ತದೆ, ಮೇಲ್ಗಡೆ ಒಂದು 8 ಅಡಿ 10 ಅಡಿ ಅಷ್ಟು ಜಾಗ ಫ್ರೀ ಇರ್ತದೆ. ಆಗ ಇಲ್ಲಿ ಟ್ರ್ಯಾಕ್ಟ್ರು JCB ಬರೋಕ್ಕೆ ತುಂಬ ಅನುಕೂಲ ಆಗ್ತದೆ. ಇದೆಲ್ಲ ಇವಾಗ ಕೆಸರು ಮಣ್ಣು ನೋಡಿ, ಇದೆಲ್ಲ ಕೆಸರು ಮಣ್ಣು. ಇವಾಗ ಈ ಮಣ್ಣನ್ನು ಈಗ ಲೆವೆಲ್ ಮಾಡೋಕ್ಕಾಗಲ್ಲ. ಈ ಮಣ್ಣು ಆರಿದ್ಮೇಲೆ ನಾವು ಒಂದ್ಸರಿ 5 ರೆಕ್ಕೆ ನೇಗಿಲಲ್ಲಿ ಉಳಿಸಿ ಆಮೇಲೆ ನಾವು ಬೇರೆ ಬೇರೆ ಗಿಡಗಳನ್ನು ಹಾಕಬೇಕಾಗ್ತದೆ ರೋಟೋವೇಟ್ರ್ ಹಾಕಿ. ಈಗ ನೋಡಿ, ಈ ರೀತಿ ಚರಂಡಿ ಕುಸಿತಾ ಇರ್ತದೆ. ಇದೇನಾಗ್ತದೆ ಇವಾಗ, ಇದು ಕುಸಿತಾ ಇರ್ತದೆ. ಇಲ್ಲಿಗೆ JCB tractor Hitachi ಏನಾದ್ರು ಕೈ ಹಾಕಿದ್ರೆ ಮಣ್ಣು ಇಂಥದ್ದು ಕುಸಿತದೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಇದನ್ನ ಕೈಯಿಂದನೇ ತೆಗೆದು, ಗುದ್ದಲಿಂದನೇ ತೆಗೆದು ಮನುಷ್ಯರ ಕೈಲೇ ಈ ಕೆಲಸವನ್ನ ನಾವು ಮಾಡಿಸ್ಬೇಕು. ಇದಕ್ಕೆ ಜನರ ಕೈಲೇ ಕೆಲಸ ಮಾಡಿಸ್ಬೇಕು, ಇಲ್ಲದ್ರೆ ಅದು ಸರಿಯಾಗಿ ನಿಲ್ತದೆ. ಆಮೇಲೆ ಈ ಬದುನ ಜರಿಬಾರ್ದು ಅಂದ್ರೆ ನಾವು ಇದಕ್ಕೆಲ್ಲ ಲಾವಂಚವನ್ನು ಹಾಕೋಬೇಕು. ಈ ಬದುವಲ್ಲಿ ಲಾವಂಚ ಹಾಕೋಬೇಕು, ಈ ಬದುವನ್ನು ಲಾವಂಚ ಹಾಕಬೇಕು. ಇನ್ನೊಂದು 3-4 ತಿಂಗಳಲ್ಲಿ ನೀವು ನೋಡಿ, ನಾವು ಇದೊಂದು ಅದ್ಭುತವಾದ ಒಂದು ಜಾಗ ಮಾಡಿ ಇಲ್ಲಿ ಅಡಿಕೆ ತೆಂಗು ಹಾಕಿ ನಿಮ್ಮ ಮುಂದೆನೆ ನಾವು ಇದನ್ನ ತೋಟ ಹೇಗೆ ಬರ್ತಾ ಇದೆ ಅಂತೇಳಿ ನಿಮಗೆ ಪ್ರತಿ ಹಂತ ಹಂತದಲ್ಲೂ ನಾವು ವಿವರಿಸ್ತೀವಿ. ಈ ಮಟ್ಟಕ್ಕೆ ಇಲ್ಲಿ ಬಂದಿದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ರಸ್ತೆಗೂ ನಮಗೆ ಸ್ವಲ್ಪ ಅನಾನುಕೂಲ ಇತ್ತು. ಅದಕ್ಕೂ ಇವಾಗ JCBಲಿ ಇದನ್ನ ಇಲ್ಲಿ ಸರಿ ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿ ತಿರುಗಾಡೋಕ್ಕೆ ಒಂದು ಒಳ್ಳೆ ರಸ್ತೆ ಆಗ್ತದೆ. ನಮ್ಮದು ಬೋರು ಅಲ್ಲಿ ಇರೋದ್ರಿಂದ, ಮೂಲೆಯಲ್ಲಿ ಇರೋದ್ರಿಂದ ನಮಗೆ ಟ್ಯಾಕ್ಟ್ರು ಬೋರ್ ಏನಾದ್ರು ಅಕಸ್ಮಾತ್ ರಿಪೇರಿ ಆದರೆ ಲಾರಿ ಟ್ಯಾಕ್ಟ್ರು ಬರಬೇಕಾದ್ರೆ ನಾವು ಈಗ ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ಪ್ರತಿಯೊಂದು ಬ್ಲಾಕ್ಗೆ ನೋಡಿ ಈ ರೀತಿ ರಸ್ತೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ಬ್ಲಾಕಿಂದ ಈ ಬ್ಲಾಕ್ಗೆ ಒಂದು 50ರಿಂದ ಒಂದು 60 ಅಡಿ 70 ಅಡಿ ಅಗಲ ಇದೆ. ಮತ್ತೆ ಇಲ್ಲೊಂದು ಚರಂಡಿ ಮಾಡಿದ್ದೀವಿ. ಇದೆಲ್ಲ ಚರಂಡಿ ಮಾಡಿದ್ರೆ ಮಾತ್ರ ನಮಗೆ ನೀರು ಹಾರ್ಸೋಕ್ಕಾಗೋದು. ಯಾವ ಭೂಮಿಯನ್ನು ಅಷ್ಟೇ, ನಾನು ತುಂಬ ಜನರಿಗೆ ಹೇಳ್ತೀನಿ, ನೀವು ಭೂಮಿಯಲ್ಲಿ ಜಾಸ್ತಿ ಮಾಯಿಶ್ಚರ್ ಇದ್ರೆ ಅಲ್ಲಿ ಅದನ್ನ ತಗೊಳ್ಳೋಕೆ ಹೋಗ್ಬೇಡಿ, ಹೊಸದಾಗಿ ತಗೊಳ್ಳೋದು ಆ ಜಮೀನೇ ತಗೊಳ್ಬೇಡಿ. ಇದು ಇವರಿಗೆ ಏನಾಗಿದೆ ಅಂದ್ರೆ ಪಿತೃಜಿತ ಬಂದಿರೋ ಆಸ್ತಿ ಆಗಿರೋದ್ರಿಂದ ಇದನ್ನ ಅವರು ಏನು ಮಾಡೋಕ್ಕಾಗಲ್ಲ, ಇದನ್ನೇ ಸರಿಪಡಿಸ್ಕೊಳ್ಬೇಕು. ಅದಕ್ಕಾಗಿ ಇದೊಂದು ದೊಡ್ಡ ನಮಗೊಂದು ಚಾಲೆಂಜ್ ಆಯಿತು. ಇದು ಸುತ್ತ ನಾವು ರಸ್ತೆ ತಿರುಗಾಡೋಕೆ ಜಾಗ ಬಿಟ್ಬಿಟ್ಟು ಇಲ್ಲೊಂದು ಡ್ರೈನೇಜ್ ಹೊಡ್ಕೊಂಡಿದ್ದೀವಿ. ಮತ್ತೆ ಈ ಬ್ಲಾಕ್ ಹೋಗೋಕೆ ನೋಡಿ ಇಲ್ಲಿ ರಸ್ತೆ ಮಾಡ್ಕೊಂಡಿದ್ದೀವಿ. ಇಲ್ಲೂ ಒಂದೆರಡು ಪೈಪನ್ನು ಹಾಕಿ, ಇಲ್ಲೊಂದೆರಡು ಪೈಪನ್ನು ಹಾಕಿ ಇದನ್ನ ಒಂದು ರಸ್ತೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಅದೇ ರೀತಿ ಇಲ್ಲೆಲ್ಲ ಇವಾಗ ಸ್ವಲ್ಪ ಡ್ರೈ ಆಗಿದೆ.
ಡ್ರೈ ಆಗಿದೆ. ಇಲ್ಲಿ ಇವಾಗ ಈ ಭೂಮಿಯನ್ನು ನಾವು ಇವಾಗ ಮಟ್ಟ ಮಾಡಿ ಒಂದು 5 ಎಕರೆ ನೇಗಿಲಲ್ಲಿ ಒಂದ್ಸಲ ಉಳಿಸ್ಬಿಟ್ಟು ಆಮೇಲೆ ರೋಟೋವೇಟ್ರ್ ಹೊಡೆದು ಇಲ್ಲಿಗೆ ಗಿಡಗಳನ್ನ ನಾವು ಪ್ಲಾಂಟೇಶನ್ ಮಾಡ್ಬೋದು. ಹಾಗೆ ಯಾವುದೇ ಒಂದು ಜಮೀನನ್ನು ನಾವು ತೋಟ ಮಾಡಬೇಕಾದ್ರೆ ಅದಕ್ಕೆ ಅದರ ನೀರಿನ ವ್ಯವಸ್ಥೆ, ಆಮೇಲೆ ಹೊರಗಡೆಯಿಂದ ಬರುವಂಥ ನೀರಿನ ಒಂದು ಒತ್ತಡ, ಮಳೆ ನೀರಾಗಲಿ ಅಥವಾ ನಾವು ಕೃಷಿಗೆ ಬಳಸಿದ ನೀರಾಗಲಿ, ನಮಗೆ ಸೋರ್ ನೀರು ಬರ್ತದೆ ಅಂತ ನೋಡಿಕೊಂಡು ಅದಕ್ಕೆಲ್ಲ ಹೊರಗಡೆ ಹೋಗಿ ದಾರಿ ಮಾಡಿಕೊಂಡು ನಾವು ಗಿಡಗಳನ್ನ ನೆಡಬೇಕೇ ವಿನಃ ಗಿಡಗಳು ನಟ್ಟಾದ್ಮೇಲೆ ಈ ರೀತಿ JCBಲಿ ಕೆಲಸ ಮಾಡೋದು, ಇಟಾಚಿಯಲ್ಲಿ ಕೆಲಸ ಮಾಡೋದು, ಟ್ರ್ಯಾಕ್ಟರ್ ಉಳಿಸೋದು ತುಂಬ ಕಷ್ಟ ಆಗ್ತದೆ. ಅದಕ್ಕಾಗಿ ನೋಡಿ ಈ ಪೀಸ್ಗೆ ನಾವೇನು ಮಾಡಿದ್ವಿ, ಈ ಥರ ಎಂಟ್ರಿ ಮಾಡಿದ್ದೀವಿ. ಇದೆಲ್ಲ ಖರ್ಚೇನೆ ನೋಡಿ. 3 ಕಡೆ ಪೈಪ್ ಹಾಕಿದೀವಿ, 3 ಬ್ಲಾಕ್ ಮಾಡಿದೀವಿ. ಅದನ್ನ 3 ಬ್ಲಾಕ್ ಗಾಡಿ ಓಡಾಡೋಕ್ಕೂ ನಾವೇನು ಮಾಡಿದೀವಿ, ಒಂದೊಂದು ಕಡೆ 8-8 ಅಡಿ ಉದ್ದದ್ದು, 8.25 ಅಡಿ ಉದ್ದದ್ದು 2-2 ಪೈಪ್, ಅಂದರೆ ಒಂದು 17 ಅಡಿ ಪೈಪ್ ಹಾಕಿದೀವಿ. 17 ಅಡಿ ಪೈಪ್ ನೆಲದಲ್ಲಿ ಇರೋದ್ರಿಂದ ಮೇಲಕ್ಕೆ ಬಂದಾಗ ನಮ್ಗೊಂದು 8ರಿಂದ 10 ಅಡಿ ಉಳೀತದೆ. ನಾವು ಕೆಲವ್ರು ಏನು ಮಾಡ್ತೀವಿ ಅಂದರೆ, ಓ ಟ್ಯಾಕ್ಟ್ರಿ ಇರೋದು ಎಷ್ಟಪ್ಪ, 6 ಅಡಿ ಇರೋದು, ಪೈಪ್ ಎಷ್ಟು, 8 ಅಡಿ ಇದ್ರೆ ಸಾಕು ಅಂತ ನಾವು ತಿಳ್ಕೊಳ್ತೀವಿ. ಆ ಥರ ಆಗಲ್ಲ. ಯಾಕೆಂದರೆ ಕೆಳಗಿಂದ ಪೈಪ್ ಮೇಲೆ ಕೆಳಗೆ ಮಣ್ಣು ಹಾಕಿ ಹಾಕಿ ಬಂದಾಗ ಜಾಗ ಏನಾಗ್ತದೆ, ಭಾಳ ಸೂಕ್ಷ್ಮ ಆಗ್ತದೆ. ನೋಡಿ ಇವಾಗ ಆ ಪೈಪ್ ಜಾಗ ಅಲ್ಲಿದೆ, ನಾವು ಅಲ್ಲಿ ಗಂಟನೂ ಪುನಃ ಇದನ್ನ ಮಣ್ಣು ಹಾಕ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಏನಾದ್ರು ಕಲ್ಲೇನೋ ಕಟ್ಕೊಂಡು ಅದನ್ನ ಬಾರ್ಡರ್ ಸರಿ ಮಾಡ್ಕೊಳ್ತೀವಿ. ಹಾಗೇನೆ ಇದನ್ನ ಇವಾಗ ನಾವು ಲೆವೆಲ್ ಮಾಡೋಕ್ಕೆ ಇದನ್ನ ಹೊರಟಿದ್ದೀವಿ. ಇಲ್ಲಿ ಚರಂಡಿ ಈ ಸೈಡಲ್ಲಿ ಬರುತ್ತೆ. ಇದೆಲ್ಲ ನಾವೊಂದು 3-4 ತಿಂಗಳ ಹಿಂದೆ ಇದನ್ನೆಲ್ಲ ಚರಂಡಿ ತೆಗೆದು ಹಾಕಿರೋದ್ರಿಂದ ಏನಾಯ್ತು, ಆ ಮಣ್ಣು ಪುಡಿ ಪುಡಿ ಆಗಿರೋದ್ರಿಂದ ನಾವು ಇವತ್ತು ಲೆವೆಲ್ ಮಾಡೋಕ್ಕಾಯ್ತು. ಆ ಮಣ್ಣು ಆರದೆ ಹೋಗಿದ್ರೆ ನಮಗೆ ಇಲ್ಲಿ ಅದನ್ನ ಲೆವೆಲ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಕೆಸರು ಮಣ್ಣು ಇದ್ದಾಗ ಭೂಮಿಯನ್ನ ಲೆವೆಲ್ ಮಾಡೋಕ್ಕಾಗೋದಿಲ್ಲ. JCB Hitachi ಎಲ್ಲ ಸ್ಕಿಡ್ ಆಗ್ತದೆ. ಇಲ್ಲಿ ನೋಡಿ ಇವಾಗ ಇಲ್ಲಿ ಬಹುತೇಕ ಇಲ್ಲಿ ಸ್ವಲ್ಪ ಆರಿದೆ. ಈ ಆರಿರೋದನ್ನ ನಾವು ಹೀಗೆ ಪರ್ಮನೆಂಟ್ ಆಗಿ ಬಿಡಬೇಕು. ಮತ್ತೆ ವರ್ಷಕ್ಕೆ ಒಂದ್ಸಲ ನಾವು ಇದನ್ನ ಸೋಸ್ಕೊಳ್ಬೇಕು. ಇಲ್ಲದ್ರೆ ಏನಾಗ್ತದೆ, ಇದು ಮಣ್ಣು ಬಿದ್ದು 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 ಇದು ಮುಚ್ಚಿ ಹೋಗ್ತದೆ. ಅದಕ್ಕೆ ಇದಕ್ಕೂ ಬಾರ್ಡ್ರಿಗೆಲ್ಲ ಅಷ್ಟೇ ಲಾವಂಚ ಇಲ್ಲಿ ಜಾಸ್ತಿ ಈ ಬ್ಲಾಕಲ್ಲಿ ನಮಗೊಂದು 2-3 ಸಾವಿರ ಲಾವಂಚವನ್ನು ನಟ್ಕೊಂಡ್ರೆ ಈ ಜಮೀನು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗ್ತದೆ. ಇದಕ್ಕೆ ನಾವು ಮುಂದೆ ತೆಂಗು ಮತ್ತು ಅಡಿಕೆ, ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಎಲ್ಲ ಗಿಡಗಳನ್ನ ಇಲ್ಲಿ ಹಾಕಿದ್ಮೇಲೆ ನಿಮಗೆ ಇದು ಯಾವ ರೀತಿ ಬಂದಿದೆ ನಮ್ಮ ಮರಳವಾಡಿ ತೋಟ ಅಂತ ನಿಮಗೆ ನಾನು ಅದನ್ನ ತೋರಿಸ್ಕೊಡ್ತೀನಿ. ಅಲ್ಲಿ ಗಂಟ ನೀವು ಸ್ವಲ್ಪ ಕಾಯಬೇಕು. ತುಂಬ ಜನ ಹೇಳ್ತಾ ಇದ್ರು, ನೀವು ದಿನಕ್ಕೆ ಒಂದೊಂದು ವಿಡಿಯೋ ಬಿಡ್ತಾ ಇದ್ರಲ್ಲ, ಯಾಕೆ ಬಿಡ್ತಾ ಇಲ್ಲ ಅಂತ. ನಮ್ಮದು ನೀವು ಸಮಸ್ಯೆನ ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದರೆ ಪ್ರತಿ ದಿನಕ್ಕೆ ಒಂದೊಂದು ಕಡೆ ಒಂದೊಂದು ಊರಲ್ಲಿ ಇರ್ತೀವಿ ನಾವು, ಒಂದೊಂದು ಕಡೆ ತೋಟ ಮಾಡ್ತಾ ಇರ್ತೀವಿ. ಕೆಲವೊಮ್ಮೆ ಕೆಲಸ ಮಾಡೋದ್ರಲ್ಲೇ ನಮಗೆ ಗಮನ ಹೋಗ್ತದೆ ಅಂದರೆ ಯೂಟ್ಯೂಬ್ ಮಾಡೋಕ್ಕೆ ನಮಗೆ ಕೆಲವೊಮ್ಮೆ ಸಮಯ ಸಿಕ್ಕೋದೇ ಇಲ್ಲ. ಯಾಕೋ ಇವತ್ತು ಪ್ರಜ್ವಲ್ ತುಂಬ ದಿನ ಆಯಿತು, ತುಂಬ ಜನ ಕೇಳ್ತಾ ಇದ್ದಾರೆ ಕಮೆಂಟ್ಸಲ್ಲಿ ಅಂದಿದ್ದಕ್ಕೆ ನಾವು ಇವತ್ತು ಬೆಳಿಗ್ಗೆನೆ ನಾವು ಇದನ್ನ ಇಲ್ಲಿ ಶುರು ಮಾಡಿದ್ದೀವಿ. ಅದೇ ರೀತಿ ಇಲ್ಲಿ ಬಾರ್ಡ್ರ್ನಲ್ಲಿ ರಸ್ತೆ ಪಕ್ಕದಲ್ಲೂ ಅಷ್ಟೇ ನಾವು ಇಲ್ಲಿ SBM ಅನ್ನು ಇಲ್ಲಿ ಹಾಕೊಂಡು ನೋಡಿ, ಅದ್ರ ಕಡೆ ಕಾಂಪೌಂಡ್ ಎಲ್ಲ ಯಾವತ್ತೂ ಅಷ್ಟೇ ಕೆಲವರೆಲ್ಲ ಜಮೀನು ಬಾರ್ಡ್ರಿಗೆ ಕಾಂಪೌಂಡ್ ಹಾಕೋದ್ರಿಂದ ಇಲ್ಲೆಲ್ಲ ಚರಂಡಿ ಹೋಗೋದ್ರಿಂದ ಏನಾಗ್ತದೆ, ಆ ಕಾಂಪೌಂಡ್ ಎಲ್ಲ ತುಂಬ ಅಪಾಯಕಾರಿ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಯಾವಾಗಲೂ ಅಷ್ಟೇ ನಿಮ್ಮ ಜಮೀನಿಗೆ ಏನಾದರೂ ಒಂದು ನೀವು ಮಾಡ್ಕೊಳ್ಬೇಕಾದ್ರೆ ಒಂದು 2 ಅಡಿ 3 ಅಡಿ ಅಷ್ಟು ಜಾಗವನ್ನು ಫ್ರೀಯಾಗಿ ಬಿಟ್ಕೊಂಡು, 4-5 ಅಡಿ ಜಾಗವನ್ನು ಫ್ರೀಯಾಗಿ ಬಿಟ್ಕೊಂಡು ಕಾಂಪೌಂಡ್ ಆಗಲಿ ಬೇಲಿ ಆಗಲಿ ನೀವು ನಿರ್ಮಾಣ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ನಾವು ಇಲ್ಲಿ ಇವಾಗ ಇದೊಂದು ಬ್ಲಾಕು, ಈ ಬ್ಲಾಕ್ ಅಷ್ಟೇ. ಇಲ್ಲಿಗೇನು ನೀರಿನ ಸಮಸ್ಯೆ ಏನಿಲ್ಲ. ಆದರೂ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅವರು ತೋಟವನ್ನು ಭಾಳ ಚೆನ್ನಾಗಿ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಿ ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡಿ ಅಂತೇಳಿ ನಮ್ಗೊಂದು ಸ್ವಾತಂತ್ರ್ಯ ಕೊಟ್ಟಿರೋದ್ರಿಂದ ನಾವೀಗ ಇಲ್ಲಿರುವಂಥ ಎಲ್ಲ ಗಿಡಗಳು ಇಲ್ಲಿ ಅವ್ರು ಮೊದಲು ದನಗಳನ್ನೆಲ್ಲ ಸಿಕ್ಕಾಪಟ್ಟೆ ದನಗಳನ್ನೆಲ್ಲ ಕಟ್ತಾ ಇದ್ರು. ಆ ದನಗಳನ್ನ ಕಟ್ಟಿದಾಗ ನೇಪಿಯರು ಹುಲ್ಲು ಅದೆಲ್ಲ ಹಾಕಿದ್ರು. ನೋಡಿ, ಈ ರೀತಿ ಎಲ್ಲ ದನಗಳನ್ನ ಕಟ್ಟಿದಾಗ ಈ ಗಿಡಗಳೆಲ್ಲ ಏನಾಗ್ತವೆ, ದನ ಎಲ್ಲ ತಿಂದು ತುದಿ ಎಲ್ಲ ಹಾಳಾಗಿ ಎಲ್ಲ ಇರ್ತವೆ. ಅದಕ್ಕೆ ನಾವು ಈ ಗಿಡಗಳನ್ನೆಲ್ಲ ಇವಾಗ ತೆಗೆದು ಈ ಬೇರೆ ಥರದ ಬೇರೆ ಗಿಡಗಳನ್ನೇ ಹಾಕಬೇಕು ಅಂತ ಇದ್ದೀವಿ. ನೋಡಿ, ಈ ಥರ ಎಲ್ಲ ಗಿಡಗಳು ಭಾಳ ವೀಕ್ ಆಗಿರ್ತವೆ, ದನ ಎಲ್ಲ ತಿಂದು ಉಳಿತವೆ. ಇಲ್ಲಿ ಹುಲ್ಲು ಹಾಕಿರ್ತಾರೆ, ದನನೂ ಬಿಟ್ಟಿರ್ತಾರೆ. ಅವಾಗ ಹೇಳೋದು ನಾನು ಇಷ್ಟೇ, ಯಾರೇ ತೋಟ ಮಾಡಿ ಇವರು ಅಷ್ಟೇ ಒಂದು 15-20 ದನಗಳನ್ನ ಸಾಕೊಂಡು ಒಂದು ಗೋಶಾಲೆ ಮಾಡ್ತೀವಿ ಅಂತೇಳಿ ತುಂಬಾ ಥರದಲ್ಲಿ ತುಂಬಾ ಕಷ್ಟಪಡ್ತಾರೆ. ತುಂಬಾ ಇಂಟ್ರೆಸ್ಟ್ ಇದೆ ಅವ್ರಿಗೆ. ಆ ಇಂಟ್ರೆಸ್ಟು ಮತ್ತೆ ಸ್ಥಳ ಇದ್ರೆ ಗಿಂತ ಅದನ್ನ ನೋಡ್ಕೊಳ್ಳೋರು, ಅದನ್ನ ನಿವಾರಣೆ ಮಾಡೋದಿದೆಯಲ್ಲ ಬಹಳ ಸಮಸ್ಯೆ ಆಗ್ತದೆ. ಅವರೆಲ್ಲ ಒಂದ್ ಕಡೆ ಇರ್ತಾರೆ, ಕೆಲಸಗಾರರು ಒಂದ್ ಕಡೆ ಇರ್ತಾರೆ, ಆ ಕೆಲಸದವ್ರದ್ದೇನೋ ಸಮಸ್ಯೆ. ಎಷ್ಟೋ ಸಾರಿ ಇವರು ಮನೇಲಿ ಊಟ ಮಾಡ್ತಾ ಇದ್ದಾಗ ದನ ನೋಡ್ಕೊಳ್ಳೋಕೆ ಜನ ಎಲ್ಲ ಹೋಗ್ಬಿಡ್ತಾರೆ, ರಜಾ ಹೋಗಿದ್ದಾರೆ, ದನಗಳಿಗೆ ಹುಲ್ಲಿಲ್ಲ ಅಂತಂದಾಗ ಊಟವನ್ನ ಬಿಟ್ಟು ಇಲ್ಲಿ ಬಂದು ದನಗಳಿಗೆ ಹುಲ್ಲು ಹಾಕಿ ಅದಕ್ಕೆ ಇರೋ ನೀರು ಕುಡಿಸಿರುವಂಥ ಸಂದರ್ಭನೂ ಇರ್ತದೆ. ಅದಕ್ಕೆ ನಾವು ಅವ್ರಿಗೆ ಹೇಳಿದಿಷ್ಟೇ, ನೀವು ದನಗಳು ನಿಮ್ಮ ಗೋಶಾಲೆಯಲ್ಲಿ ಇರೋ ದನಗಳು ಇರಲಿ, ನಿಮ್ಗೆ ಅಲ್ಲಿ ಬೇಕಾಗಿರೋದು ಒಂದು 2-3 ದನನೇ ಅಷ್ಟೇ. ಯಾಕೆಂದ್ರೆ ಇಷ್ಟು ಜಮೀನಿಗೆ ನಮಗೆ 2 ಹಸು ಇದ್ರೂ ಸಾಕು, ನೀವು ಬಾಕಿ ದನಗಳೆಲ್ಲ ಸಾಧ್ಯವಾದರೆ ನೀವೆಲ್ಲ ಯಾರ್ಯಾರು ಕೊಡ್ಬೇಕು ಕೊಡಿ ಅಂದಾಗ ಅವರೆಲ್ಲರಿಗೂ ಸಿಕ್ಕಿದವ್ರಿಗೆಲ್ಲ ಅದರ ದಾನವಾಗಿ ಕೊಟ್ಬಿಟ್ಟಿದ್ದಾರೆ. ಇದನ್ನ ಇವಾಗ ನಾವು ಇದನ್ನ ಬದಲಾವಣೆ ಮಾಡಿ ಇಲ್ಲೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಒಂದು ವ್ಯವಸ್ಥೆ ಮಾಡ್ತೀವಿ. ಅದು ಮಾಡೋವರೆಗೂ ಸ್ವಲ್ಪ ನೀವು ನೋಡಿ. ಆಮೇಲೆ ಅಲ್ಲಿ ಬಾರ್ಡ್ರಲ್ಲಿ ಇರೋ ಒಂದು ಸ್ವಲ್ಪ ತೆಂಗಿನ ಗಿಡಗಳನ್ನ ನಾವು ಇದು ಮಾಡ್ಕೊಂಡು ಬರ್ತೀವಿ. ಅದೇ ರೀತಿ ಇವಾಗ ಇಲ್ಲಿ ಈ ತೆಂಗು ಇಲ್ಲೊಂದು ಚಿಕ್ಕದು ಇಲ್ಲೊಂದು ಬೋರ್ ಇದೆ. ಇದೆಲ್ಲ ನಾವು ಒಂದು ಸ್ವಲ್ಪ ವ್ಯವಸ್ಥೆಯನ್ನು ಸರಿ ಮಾಡ್ಕೊಂಡು ಬರ್ತೀವಿ. ಇದೆಲ್ಲ ಹಳೆಯ ಡ್ರಿಪ್ಪನ್ನು ಕೊಟ್ಟಿದ್ದಾರೆ. ಇದೆಲ್ಲ ಯಾವ್ದ್ಯಾವ್ದೋ ಒಂದು ಮೆಜರ್ಮೆಂಟಲ್ಲಿ ಇದೆ. ಇದನ್ನೆಲ್ಲ ನಾವು ಡಿಸ್ಕನೆಕ್ಟ್ ಮಾಡಿ ನಾವು ಹೊಸದಾಗಿ ಇಲ್ಲೊಂದು ಮಾಡಲಿಕ್ಕೆ ಒಂದು ತೀರ್ಮಾನ ಮಾಡಿದ್ದೀವಿ. ಆ ಕೆಲಸ ನಡೆಯುತ್ತೆ. ಇವತ್ತು ಬೆಳಿಗ್ಗೆನೆ ಇಲ್ಲಿ ಸ್ವಲ್ಪ ಕೆಲಸ ನಾವು ಶುರು ಮಾಡಿದ್ದೀವಿ. ನಮಸ್ತೆ.